ಎಲ್ಲ ಅಣ್ಣ ತಮ್ಮರಿಗೂ ನಮಸ್ಕಾರ. ನಾನು ಬೀರಪ್ಪ ಗುಡುಗುಡಿ. ಎಲ್ಲ ನಮ್ಮ ಡೊಳ್ಳಿನ ಪದ ಕಲಾವಿದರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ಥರನಾಗಿ ನಮ್ಮ ಶ್ರೀ ಬೀರಪ್ಪ ಗುಡುಗುಡಿಯ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ಥರನಾಗಿ ಎಲ್ಲ ಡೊಳ್ಳಿನ ಪದ ಕಲಾವಿದರಿಗೂ ಹಾಗೂ ಡೊಳ್ಳಿನ ಪದ ಗುರುಗಳಿಗೂ ಕೂಡ ಮತ್ತೊಮ್ಮೆ ಕೂಡ ಒಂದು ನಮಸ್ಕಾರಗಳನ್ನು ತಿಳಿಸುತ್ತಾ, ವಿಷಯ ಏನಪ್ಪ ಅಂತಂದ್ರೆ, ಭಾಳ ದಿವಸದ ನಂತರ ಲೈವ್ಗೆ ಬಂದು ಮಾತಾಡಕತ್ತೇವು. ಯಾಕಪ್ಪ ಅಂತಂದ್ರೆ ಭಾಳ ದಿವಸ ಆಯಿತು, ಯಾವುದೇ ಬ್ಲಾಗು ಮಾಡಿರ್ಕಿಲ್ಲ. ಈ ಚಾನಲ್ದಾಗೂ ಕೂಡ ಯಾವುದೇ ತರಹದ ವಿಡಿಯೋಗಳನ್ನು ಮಾಡಿರಲಿಲ್ಲ. ಇವತ್ತೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ತೊಗೊಂಡು ಬಂದಿದ್ದೀವಿ ದೋಸ್ತರ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಕತ್ತಿದ್ದೀವಿ. ಏನು ವಿಷಯಪ್ಪ ಅಂತಂದ್ರೆ ನೇರವಾಗಿ ಹೇಳ್ಬಿಡ್ತೇನೆ. ಯಾಕಪ್ಪ ಅಂತಂದ್ರೆ ಹಂಗೆ ಮುಂದೆ ಹೇಳ್ತಾನೆ, ಈಗ ಹೇಳ್ತಾನೆ ತಿಳ್ಕ್ಯಾರ ಹಂಗೆ ದೂರ ಹೋಗಿ ಹೇಳುವಂಥ ಮಾತಿಲ್ಲ. ಯಾಕಪ್ಪ ಅಂದ್ರೆ ಇಷ್ಟ ಇದ್ದವ್ರು ನೋಡ್ತಾರ, ಇಷ್ಟ ಇಲ್ಲದವರು ಪಾಪ ಕಟ್ ಮಾಡಿ ಹೋಗ್ತಾರ. ಅದಕ್ಕೋಸ್ಕರ ಏನು ಮ್ಯಾಟ್ರ್ ಮಾತಾಡಕತ್ತೀವಪ್ಪ ಅನ್ನುವಂಥದ್ದನ್ನು ಫಸ್ಟ್ವಾಗಿ ಹೇಳ್ಬಿಡ್ತೇನೆ ದೋಸ್ತರ. ಮೊದಲನೇದಾಗಿ ಒಂದು ಕಾರ್ಯಕ್ರಮದ ಬಗ್ಗೆ ಈ ವಿಡಿಯೋದಾಗ ದೋಸ್ತರ ಮಾತಾಡಕ್ಕೆ ಬಂದೇನಿ. ಈ ಕಾರ್ಯಕ್ರಮ ಏನಪ್ಪ, ದಿನ ಕಾರ್ಯಕ್ರಮಗಳು ಆಗ್ತಾವು, ಇವತ್ತೇನಂತ ವಿಶೇಷ ಕಾರ್ಯಕ್ರಮದ ಬಗ್ಗೆ ಮಾತಾಡಕತ್ತೀಪ್ಪ ಅಂತ ನೀವು ಕೇಳ್ಬೋದು. ಹೌದು ಗೆಳೆಯರೇ, ಯಾಕಪ್ಪ ಅಂತಂದ್ರೆ ಈ ಸರಿಗೆ ನಡೀತಾ ಇರುವಂಥ ಡೊಳ್ಳಿನ ಪದ ಕಾರ್ಯಕ್ರಮ ಭಾರಿ ಅದ್ಭುತವಾಗಿರ್ತಕ್ಕಂಥ ಡೊಳ್ಳಿನ ಪದ ಕಾರ್ಯಕ್ರಮದ ಬಗ್ಗೆ ಈ ಸರಿಗೆ ಮಾತಾಡಕತ್ತೀವಿ. ಆ ಡೊಳ್ಳಿನ ಪದ ಕಾರ್ಯಕ್ರಮ ಎಲ್ಲಿ ನಡಿಯಾಕತ್ತೈತಿ, ಆ ಡೊಳ್ಳಿನ ಪದ ಕಾರ್ಯಕ್ರಮಕ್ಕೆ ಯಾರು ಬರ್ತಾರ ಅನ್ನುವಂಥದ್ದು ಕೂಡ ಇದೇ ವಿಡಿಯೋದಾಗ ದೋಸ್ತರ ಹೇಳ್ತಾ ಇದ್ದೀನಿ. ಆ ಡೊಳ್ಳಿನ ಪದ ಆ ಕಲಾವಿದರು ಹಾಡಕ್ಕೆ ಬರುವಂಥವ್ರು ಯಾರ್ಯಾರಪ್ಪ ಅಂತ ಕೇಳಿದ್ರೆ ಅದಕ್ಕಿಂತ ಮುಂಚಿತವಾಗಿ ಹೇಳ್ತೇನೆ ದೋಸ್ತರ. ಹರದೇಶಿ ಹಾಡುವಂತಹ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರೆ ಇದೇ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ಕುಮಾರಿ ಬಸಮಕ್ಕ ಹಾಗೂ ಅವರ ಸಂಗಡಿಗರು ಕೂಡ ಹರದೇಶಿಯನ್ನ ಹಾಡಲಿಕ್ಕೆ ಬರಾಕತ್ಯಾರ. ಮತ್ತಿನ್ನು ನಾಗೇಶಿ ಹಾಡಲಿಕ್ಕೆ ಬರುವಂಥ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೌಜಲಗಿ ಗ್ರಾಮದ ಶ್ರೀ ಭಾಗ್ಯವಂತಿ ದೇವಿಯ ಡೊಳ್ಳಿನ ಗಾಯನ ಸಂಘದ ಕಲಾವಿದರು. ಈ ಭಾಗ್ಯವಂತಿ ಡೊಳ್ಳಿನ ಗಾಯನ ಸಂಘ ಅಂದ್ರೆ ಭಾಗ್ಯವಂತಿ ದೇವಿ ಡೊಳ್ಳಿನ ಗಾಯನ ಸಂಘ ಇದ್ಯಾವ್ದಪ್ಪ ಅಂತ ನೀವು ಅನ್ಕೋಬಹುದು. ಹಂಗೇನಲ್ಲ, ಆ ಗಂಡ ಹಾಡುವ ಪುಂಡಹುಲಿ ಸವಾಲಿನ ಸರದಾರನೇ ಎನಿಸಿಕೊಂಡಿರ್ತಕ್ಕಂತಹ ನಮ್ಮ ಸಣ್ಣ ವಿಠಲ್ ಮಾಸ್ತರ್ ಕೌಜಲಗಿ ಅವರು ಕೂಡ ಈ ಸಾರಿ ಎರಡನೇ ಬಾರಿ ಆ ಹೆಣ್ಣು ಹಾಡಲಿಕ್ಕೆ ಬರ್ತಾ ಇದ್ದಾರೆ ದೋಸ್ತರ. ಹಾಗಾದ್ರೆ ಈ ಕಾರ್ಯಕ್ರಮ ಆದ್ರೂ ನಡೆಯೋದಾದ್ರೆ ಎಲ್ಲಿ, ಯಾವ ಊರಾಗ, ಎಷ್ಟನೇ ತಾರೀಕು ಅನ್ನುವಂಥದ್ದನ್ನು ನಿಮಗೆ ಹೇಳ್ತೇನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅದೇ ರಾಯಬಾಗ ಪಟ್ಟಣದಲ್ಲಿ ಯಾವ ಡೇಟಿಗೆಪ್ಪ ಅಂತಂದ್ರೆ ಇದೇ ಜೂನ್ 8ನೇ ತಾರೀಕು, ಇದೇ ಜೂನ್ 8ನೇ ತಾರೀಕು 2024ರಂದು ರಾತ್ರಿ ನಡೀತಾ ಇರುವಂತಹ ಪವರ್ಫುಲ್ ಡೊಳ್ಳಿನ ಪದ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ರಿ. ದಿನನಿತ್ಯ ಕಾರ್ಯಕ್ರಮಗಳು ನಡೀತಿರ್ತಾವು. ಈ ಕಾರ್ಯಕ್ರಮದ ಬಗ್ಗೆ ಏನಪ್ಪ ಅಂತದ ವಿಶೇಷಪ್ಪ ಅಂತ ಹೇಳಿ ನೀವು ನನ್ನ ಕೇಳ್ಬೋದು ದೋಸ್ತರ. ಹೌದು ಗೆಳೆಯರೇ, ಯಾಕಪ್ಪ ಅಂತಂದ್ರೆ ಎರಡೂ ಕಲಾವಿದರು ಕೂಡ ಗಂಡ ಹಾಡುವಂಥ ಕಲಾವಿದರು. ಅದ್ರೊಳಗೆ ಆ ಸುಲ್ತಾನ್ಪುರ ಗ್ರಾಮದವರು ಕೂಡ ಬಸಮ್ಮಕ್ಕ ಅವರು ಕೂಡ ಗಂಡ ಹಾಡ್ತಾ ಇದ್ರು. ಆ ವಿಠಲ್ ಸರ್ ಆದರೂ ಕೂಡ ಗಂಡ ಹಾಡುವಂಥ ವಿಷಯ ನಿಮಗೆಲ್ಲ ಗೊತ್ತಿರುವಂಥ ವಿಷಯ ಏನದ. ಇದೇ ಮೊದಲನೇ ಬಾರಿ ಅಲ್ಲ, ಇದು ಎರಡನೇ ಬಾರಿ, ಸಾರಿ, <laughs> ಮೊದಲನೇ ಬಾರಿ ಏನಾಕತ್ತೇನೋ, ಇದು ಎರಡನೇ ಸಲ ಆ ವಿಠಲ್ ಸರ್ ಆದರೂ ಕೂಡ ಆ ಹೆಣ್ಣು ಹಾಡಲಿಕ್ಕೆ ಬರ್ತಾ ಇದ್ದಾರ. ಈಗ ಒಂದನೇ ಬಾರಿ ಯಾವಾಗ ಆಗಿತ್ತಪ್ಪ ಅಂತಂದ್ರೆ ಸತತ ಈಗ ಒಂದು ವರ್ಷ, ದೀಡ್ ವರ್ಷ ಆಗಿರ್ಬೋದು.
ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ, ಗೋಕಾಕ ತಾಲೂಕಿನ ಅಥವಾ ಮೂಡಲಗಿ ತಾಲೂಕಿನ ವಡರಟ್ಟಿ ಗ್ರಾಮದಲ್ಲಿ ಇದೇ ಎರಡೂ ಕಲಾವಿದರಿಗೂ ಕೂಡ ಹಾಡಿಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಅವಾಗ ಸ್ವಲ್ಪ ಏನೋ ಕಾರಣಾಂತರಗಳಿಂದ ಹಾಕ್ಯಾರ, ಕಾರ್ಯಕ್ರಮ ನಡೀಲಿಲ್ಲ. ನಡಿಲಾರಕ್ಕಾಗಿ ಸತತವಾಗಿ ಒಂದು ವರ್ಷ, ದೀಡ್ ವರ್ಷ ಆದ ನಂತರ ಮತ್ತೆ ಹೊಳ್ಳಿ ಈಗ ರಾಯಬಾಗದ ಪಟ್ಟಣದೊಳಗೆ ಎರಡು ಕಲಾವಿದರಿಗೂ ಕೂಡ ಆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗೈತಿ. ಮತ್ತು ಮೇಲಾಗಿ ಇನ್ನು ಕಾರ್ಯಕ್ರಮದ ಬಗ್ಗೆ ಮಾತನಾಡಬೇಕಪ್ಪ ಅಂತಂದ್ರೆ, ಇದು ಡಾಲ್ ಕಾರ್ಯಕ್ರಮನ ಅಥವಾ ಸಾದಾ ಕಾರ್ಯಕ್ರಮನ ಅಂತ ನೀವು ಕೇಳ್ಬೋದು. ಇಂತಿಂತ ದೊಡ್ಡ ಕಲಾವಿದರನ್ನ ಕೂಡಿಸ್ಕ್ಯಾರ ಸಾದಾ ಕಾರ್ಯಕ್ರಮ ಏನ ಮಾಡೋದಿಲ್ಲ, ಇದು ಡಾಲ್ ಕಾರ್ಯಕ್ರಮ ಐತಿ ದೋಸ್ತರ. 5 ಫೂಟಿನ ಡಾಲ್ ಅಲ್ಲಿ ಇಟ್ಟಿದಾರ ಅನ್ನುವಂಥ ವಿಷಯ ನಮಗೆ ಕೇಳ್ಪಟ್ಟೈತಿ. ಮತ್ತಿನ್ನು ಕಮಿಟಿಗೆ ಯಾರು ಬರ್ತಾರಪ್ಪ ಅಂತಂದ್ರೆ, ಬೋಚಬಾಳ ಗ್ರಾಮದ ಸಿದ್ದು ಮಾಸ್ತರ್ ಬೋಚಬಾಳ ಅವರು ಕೂಡ ಇಲ್ಲಿ ಕಮಿಟಿಯನ್ನ ಬರ್ತಾ ಇದ್ದಾರ. ಮತ್ತಿನ್ನು ಸವಾಲುಗಳ ಬಗ್ಗೆ ಮಾತನಾಡಬೇಕಪ್ಪ ಅಂತಂದ್ರೆ, ಆ ಸವಾಲುಗಳ ಬಗ್ಗೆ ಒಂದೊಂದು ಕಾರ್ಯಕ್ರಮಗಳದಾಗ ಒಂದೊಂದು ಊರೊಳಗೆ ಏನು ಮಾಡಿರ್ತಾರಪ್ಪ ಅಂತ ಅವ್ರಿಗೆ ಭಂಡಾರ ಕೊಟ್ಟಿದ್ನಾಗ ಹೇಳಿರ್ತಾರೋ. ಒಂದೊಂದು ಸಲ ಏನಾಗಿರ್ತೈತಪ್ಪ ಅಂತಾರ, ಆ ಹೆಂಡ್ಬಿಲ್ದಾಗ ಅವ್ರೇನ ಜಾತ್ರೆ ಹೆಂಡ್ಬಿಲ್ ಚಾಪಿಸಿರ್ತಾರಲ್ಲ, ಆ ಹೆಂಡ್ಬಿಲ್ದೊಳಗೆ ಯಾವ ಥರ ಪ್ರಶ್ನೆ ಹಾಕಬೇಕು, ಯಾವಾಗ ಹಾಕಬೇಕು, ಎಷ್ಟೆಷ್ಟು ಸವಾಲಿಗೆ ಯಾವ್ಯಾವ ಡಾಲ್ ಕೊಡ್ಬೇಕಂತೇಳಿ ಯಾರು ಕೂಡ ಪ್ರತಿಯೊಂದನ್ನು ಎಲ್ಲ ಅದ್ರೊಳಗೆ ಬರೆದಿರ್ತಾರೋ. ಆದ್ರೆ ಈ ಕಾರ್ಯಕ್ರಮದಾಗ ಆಗಿಲ್ಲ. ಯಾಕಪ್ಪ ಅಂದ್ರೆ ದೊಡ್ಡ ಕಾರ್ಯಕ್ರಮ ಆಗ್ತೈತಿ, ಆ ಥರ ಎಲ್ಲ ಅಡ್ವಾನ್ಸ್ ಹೇಳಿದ್ರೆ ಸ್ವಲ್ಪ ಮಜಾ ಇರಂಗಿಲ್ಲ ತಿಳ್ಕ್ಯಾರ. ಆ ಥರ ಏನು ಅಡ್ವಾನ್ಸ್ ಏನು ಹೇಳಿಲ್ಲ. ಅವತ್ತನ ಅಲ್ಲಿ ಆ ಕಾರ್ಯಕ್ರಮ ದಿವಸ ಆದರೂ ಕೂಡ ಏನು ನಿರ್ಧಾರ ತಗೋತಾರ ಅನ್ನೋಂಥದ್ದು ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಕಮಿಟಿಯವರ ಅವಾಗ ಯಾವ ಥರ ಹೇಳ್ತಾರೆ ಆ ಥರ ಕಮಿಟಿ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಸಿದ್ದು ಸರ್ ಅವರು ಕಾರ್ಯಕ್ರಮ ನಡೆಸಬೇಕಾಗ್ತೈತಿ. ಮತ್ತೆ ಇನ್ನು ಕಮಿಟಿ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಸ್ವಲ್ಪ ಅನುಮಾನ ಇರ್ತೈತಿ. ಯಾಕಪ್ಪ ಅಂತಂದ್ರೆ ಅವ್ರ ಕಾರ್ಯಕ್ರಮ ಹೆಂಗೆ ನಡೆಸ್ತಾರೆ ಆಮೇಲೆ ಅವ್ರು ಈ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೋ ಅಥವಾ ಈ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೋ ಅನ್ನುವಂಥದ್ದು ಆ ಕುತೂಹಲ ಭಾಳ ಇರ್ತೈತಿ. ಯಾಕಪ್ಪ ಅಂತಂದ್ರೆ ಸಿದ್ದು ಸರ್ ಆದರೂ ಕೂಡ ಆ ಥರ ಏನು ಇಲ್ಲ. ಅವರು ಸತತವಾಗಿ ಒಂದು ಸಲ ಅಥವಾ ಎರಡು ಸಲ ನಾವು ಡೊಳ್ಳಿನ ಪದ ಕಾರ್ಯಕ್ರಮಕ್ಕೆ ಹೋದಾಗ ಅವ್ರ ಕಮಿಟಿಯನ್ನು ನಾವು ನೋಡಿದ್ದೀವಿ, ಭಾಳಷ್ಟು ಕೇಳಿದ್ದೀವಿ. ಆ ಥರ ಏನಿಲ್ಲ, ಯಾರ್ದು ಬೆಂಬಲಗಳನ್ನು ಕಟ್ಕೊಳ್ಳುವಂಥ ವ್ಯಕ್ತಿ ಅವರಲ್ಲ. ಏನಿದ್ರು ಕೂಡ ಮುಲಾಜಿಲ್ಲದ ಉಗಡದಾಗ ಹೇಳ್ಬಿಡ್ತಾರೆ ಅವರ. ಮಾತಾಡೋ ಅಂಥದ್ರೊಳಗೆ ಬೆಂಕಿದಾರು, ಯಾರ್ದು ಆ ಸಪೋರ್ಟ್ಗಳನ್ನು ಮಾಡುವಂಥ ಕಲಾವಿದರು ಅಲ್ಲ ಅವರ. ಆ ಒಂದು ಒಳ್ಳೆ ರೀತಿಯಲ್ಲಿ ಆ ಕಮಿಟಿಯನ್ನು ನಡೆಸಿಕೊಡ್ತಾರೆ ಅನ್ನುವಂಥ ಒಂದು ಭರವಸೆ ನನಗೂ ಕೂಡ ಐತಿ. ಕಮಿಟಿ ಮಾಡುವಂತಹ ಗುರುಗಳು ಅಷ್ಟೇ ಅಲ್ಲದ ಕೂಡ ಆ ಜಾತ್ರಾ ಕಮಿಟಿಯವರು ಕೂಡ ಇದಕ್ಕೆ ಭಾಳಷ್ಟು ಒಂದು ಒಳ್ಳೆತನದಿಂದ ನಡ್ಕೋಬೇಕಾಗ್ತೈತಿ. ಯಾಕಂದ್ರೆ ನಾವು ಬೇರೆ ಬೇರೆ ಕಡೆ ನೋಡಿರ್ತೀವಿ, ಆ ಒಂದು ಕಲಾವಿದರಿಗೆ ಸಪೋರ್ಟ್ ಮಾಡ್ತಿರ್ತಾರೆ, ಅವರ ಒಂದು ಕಲಾವಿದರಿಗೆ ಕಡೆ ಆ ಒಂದು ಅಭಿಮಾನ ಇಟ್ಕೊಂಡು ಕ್ಯಾರ ಅವರಿಗೆ ಜಾಸ್ತಿ ಸಪೋರ್ಟ್ ಮಾಡಕತ್ತಿರ್ತಾರ. ಯಾಕಪ್ಪ ಅಂತಂದ್ರೆ ಜಾತ್ರಾ ಕಮಿಟಿಯವರು ಕೂಡ ಎರಡೂ ಕಲಾವಿದರಿಗೂ ಕೂಡ ಆ ಒಂದು ಒಳ್ಳೆತನದಲ್ಲಿ ನೋಡ್ಕೊಂಡು ಕ್ಯಾರ ಅವರನ್ನು ನಡೆಸ್ಕೊಂಡ್ರಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದ್ರಾಗ ಯಾವ ಸಂದೇಶನ ಇಲ್ಲ ಅಂತೇಳಿ ಕ್ಯಾರ ದೋಸ್ತರನ್ನ ಹೇಳಕ್ ಇಷ್ಟಪಡ್ತಾನು. ಕಳೆದ ಬಾರಿ ಏನಾಗಿತ್ತಪ್ಪ ಅಂತಂದ್ರೆ ದೋಸ್ತರ, ವಡರಟ್ಟಿ ಕಾರ್ಯಕ್ರಮದೊಳಗ ಯಾವುದೋ ಕಾರಣಾಂತರಗಳಿಂದ ಹಾಕ್ಯಾರ ಅಥವಾ ಯಾವುದೋ ನಾಟಕ ನಮ್ಮದು ಅಡ್ವಾನ್ಸ್ ಬುಕ್ಕಿಂಗ್ ಆಗಿದ್ದ ಕಾರಣದಿಂದ ಹಾಕ್ಯಾರ, ಆ ಕಾರ್ಯಕ್ರಮಕ್ಕೆ ಹೋಗಿರಲಿಲ್ಲ. ಅಲ್ಲಿ ಕಾರ್ಯಕ್ರಮವನ್ನು ವಿಡಿಯೋ ಮಾಡಿರ್ಕಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದಾಗ ಅಪ್ಲೋಡ್ ಮಾಡ್ಕ್ಯಾರ, ನಿಮ್ಗೆ ಎಲ್ರಿಗೂ ತೋರಿಸಿರ್ಕಿಲ್ಲ ದೋಸ್ತರ. ಈ ಸರಿಗೆ ಹಂಗೆ ಆಗೋದಿಲ್ಲ. 8ನೇ ತಾರೀಕು, ಜೂನ್ 8ನೇ ತಾರೀಕು ನಡೆಯುವಂಥ ರಾಯಬಾಗದಲ್ಲಿ ನಡೆಯುವಂಥ ಕಾರ್ಯಕ್ರಮವನ್ನು ಪ್ರತಿಯೊಂದನ್ನೆಲ್ಲ ವಿಡಿಯೋ ಮಾಡ್ಕ್ಯಾರ. ಇದೇ ನಮ್ಮದು ಶ್ರೀ ಬೀರಪ್ಪ ಗುಡುಗುಡಿ ಯೂಟ್ಯೂಬ್ ಚಾನಲ್ದಾಗ, ಶ್ರೀ ಬೀರಪ್ಪ ಗುಡುಗುಡಿ ಆ ಫೇಸ್ಬುಕ್ ಪೇಜ್ನೊಳಗೆ ಅಪ್ಲೋಡ್ ಆಗ್ತೈತಿ. ಅಲ್ಲೆಲ್ಲ ನೀವು ನೋಡ್ಕ್ಯಾರ ಕಲಾವಿದರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ಕ್ಯಾರ ನನ್ನ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಮೊಬೈಲ್ದಾಗ, ಯೂಟ್ಯೂಬ್, ಫೇಸ್ಬುಕ್ದೊಳಗೆ ನೋಡ್ರೆ ಅಷ್ಟೊಂದು ಮಜಾ ಇರಂಗಿಲ್ಲ. ತಾವು ಸ್ವತಃ ಅಲ್ಲೇ ರಾಯಬಾಗಕ್ಕೆ ಬಂದು ಕ್ಯಾರಿ ಕಾರ್ಯಕ್ರಮವನ್ನು ನೋಡಿದ್ರೆ ಭಾಳ ಬೆಂಕಿ ಇರ್ತೈತಿ ಅಂತೇಳಿ ಕ್ಯಾರ ಹೇಳಕ್ಕೆ ಇಷ್ಟಪಡ್ತೇನೆ ದೋಸ್ತರ. ಮತ್ತು ನಾ ಎರಡೂ ಕಲಾವಿದರ ಬಗ್ಗೆ ಮಾತನಾಡಬೇಕಪ್ಪ ಅಂತಂದ್ರೆ ನಮ್ಮ ಸುಲ್ತಾನ್ಪುರ ಗ್ರಾಮದ ಬಸಮ್ಮಕ್ಕ ಆಯಿತು, ಮತ್ತು ಕೌಜಲಗಿ ಗ್ರಾಮದ ಸಣ್ಣ ವಿಠಲ್ ಸರ್ ಆಯಿತು. ಆ ಎರಡೂ ಕಲಾವಿದರು ಕೂಡ ನಮ್ಮ ಬೆಳಗಾವಿ ಡಿಸ್ಟಿಕ್ದಲ್ಲಿ ಅಷ್ಟೇ ಅಲ್ಲದ ನಾಡಿನ ಮೂಲೆ ಮೂಲೆಯಲ್ಲಿಯೂ ಕೂಡ ಭಾರಿ ಹೆಸರು ಮಾಡಿರ್ತಕ್ಕಂಥ ಕಲಾವಿದರು. ಯಾಕಪ್ಪ ಅಂತಂದ್ರೆ ಎರಡೂ ಕಲಾವಿದರು ಗಂಡು ಹಾಡೋದ್ರಾಗ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಇದೇ ಎರಡನೇ ಬಾರಿ ನಮ್ಮ ವಿಠಲ್ ಸರ್ ಆದರೂ ಕೂಡ ಹೆಣ್ಣು ಹಾಡಲಿಕ್ಕೆ ಬರಾಕತ್ಯಾರ. ಕಳೆದ ಬಾರಿ ವಡರಟ್ಟಿ ಗ್ರಾಮದೊಳಗೆ ವಿಠಲ್ ಸರ್ ಹೆಣ್ಣು ಯಾವ ಥರ ಹಾಡ್ತಾರ ಅಂತೇಳಿ ಕ್ಯಾರ ಭಾಳಷ್ಟು ಮಂದಿ ತಮ್ಮ ತಮ್ಮ ಅಭಿಮಾನಿಗಳು ಬಂದ್ ಕ್ಯಾರ ತಮ್ಮ ಆಸೆ ಎಲ್ಲ ನಿರಾಸೆ ಆಗೈತಿ. ಕಾರ್ಯಕ್ರಮ ಕ್ಯಾನ್ಸಲ್ ಆದ ಕಾರಣದಿಂದ ಹಾಕ್ಯಾರ ಪಾಪ ರಾತಾರಾತ್ರಿ ಹೊಳ್ಳಿ ಹೋಗಿದಾವು. ಈ ಸರಿಗೆ ಆ ಥರ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಬೆಳಗಿನ ಜಾವ 5 ಗಂಟೆ 6 ಗಂಟೆ ತನಕ ಆದರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿತೈತಿ, ನಡೀಲಿ ಅಂತೇಳಿ ಕ್ಯಾರ ಆ ಭಗವಂತನಲ್ಲಿ ಬೇಡಿಕೊಂಡ್ಕ್ಯಾರ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೇ ಗೊಳಿಸ್ಬೇಕಂತೇಳಿ ಕ್ಯಾರ ಎರಡು ಕಲಾವಿದರಲ್ಲಿ ಕೂಡ ಆ ಒಂದು ನನ್ನ ಪರವಾಗಿ ಅಷ್ಟೇ ಅಲ್ಲದ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರ ಪರವಾಗಿ ಆ ಒಂದು ವಿನಂತಿಯನ್ನು ಕೇಳ್ಕೊಳ್ತಾ ಇದ್ದೀನಿ. ರಾಯಬಾಗದ 5 ಫೂಟಿನ ಬೆಳ್ಳಿ ಡಾಲ ಅಥವಾ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮಕ್ಕೆ ಹೋಗ್ತೈತೋ ಅಥವಾ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮಕ್ಕೆ ಹೋಗ್ತೈತೋ ಅಂತೇಳಿ ಕ್ಯಾರ ಇದೇ ಜೂನ್ 9ನೇ ತಾರೀಕು ಬೆಳಗಿನ ಜಾವ 5 ಗಂಟೆ ತನಕ ದೋಸ್ತರ ನಾವು ನೀವೆಲ್ಲರೂ ಕಾದ ನೋಡ್ಬೇಕಾಗೈತಿ. ವಿಠಲ್ ಸರ್ ಆಯ್ತು ಮತ್ತು ಬಸಮ್ಮಕ್ಕ ಆಯ್ತು, ಆ ಎರಡು ಕಲಾವಿದರಲ್ಲಿ ನಂದೊಂದು ವಿನಂತಿ ಏನಪ್ಪಾ ಅಂತಂದ್ರೆ, ನಂದಂದ್ರೆ ನಂದಷ್ಟೇ ಅಲ್ಲ, ನಂದ ಹಾಗೂ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರ ಪರವಾಗಿ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ಸತತವಾಗಿ ವರ್ಷ ದೀಡ್ ವರ್ಷಗಳಿಂದ ಆಯಿತು, ಯಾವುದೇ ಕಾರ್ಯಕ್ರಮಗಳನ್ನು ಒಂದೇ ಸ್ಟೇಜ್ ಮೇಲೆ ತಾವಿಬ್ಬರು ಮಾಡಿರ್ಕಿಲ್ಲ. ಇದೇ ಮೊದಲನೇ ಬಾರಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಎರಡನೇ ಬಾರಿ ಆಗಿತ್ತು ಕರೆ, ಅವಾಗ ಕಾರ್ಯಕ್ರಮ ಕ್ಯಾನ್ಸಲ್ ಆದ ಕಾರಣದಿಂದ ಯಾಕಾರ ಇದೇ ಮೊದಲನೇ ಬಾರಿ ಅಂದರೂ ಏನು ಅಡ್ಡ ಇಲ್ಲ. ಆದರೂ ಕೂಡ ಒಂದೇ ಸ್ಟೇಜ್ ಮೇಲೆ ಎರಡೂ ಕಲಾವಿದರು ಕೂಡ ಈ ಕಾರ್ಯಕ್ರಮವನ್ನು ನಡೆಸಿಕೊಡಕತ್ತಾರ. ಅದೇ ಥರ ಅದೇ ಪ್ರಕಾರವಾಗಿ ಈ ಕಾರ್ಯಕ್ರಮ ಯಾವ ಥರ ನಡಿತೈತಿ, ಹೆಂಗೆ ನಡಿತೈತಿ, ಯಾವ ಥರ ಕಾರ್ಯಕ್ರಮ ಎಷ್ಟು ಪ್ರಮಾಣದಾಗ ದೊಡ್ಡ ಮಟ್ಟದವಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ ಅನ್ನೋದು ಕುತೂಹಲ ಐತಿ. ಅಷ್ಟೇ ಅಲ್ಲದೆ ಕೂಡ ಯಾಕಪ್ಪ ಅಂದ್ರೆ ಇನ್ನು ಮುಂದಾದರೂ ಕೂಡ ಆ ಎರಡು ಕಲಾವಿದರು ಕೂಡ ಒಂದೇ ಸ್ಟೇಜ್ ಮೇಲೆ ಕಾರ್ಯಕ್ರಮವನ್ನು ಮಾಡ್ಕೊತ ಹೋಗಲಿ, ಮಾಡಲಿ ಅನ್ನುವಂಥ ಒಂದು ವಿನಂತಿಯನ್ನು ನನ್ನ ಪರವಾಗಿ, ನಮ್ಮೆಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ತಪ್ಪಾಗಿ ಹೇಳಿದ್ದಪ್ಪ ಅಂತ ಎರಡು ಕಲಾವಿದರಲ್ಲಿ ದಯವಿಟ್ಟು ಕ್ಷಮೆ ಇರಲಿ ಅನ್ನುವಂಥ ಒಂದು ಮಾತು ಹೇಳ್ಕ್ಯಾರ. ಯಾಕಪ್ಪ ಅಂತಂದ್ರೆ ಕೋಲೂರಿನ ಪರಸು ಅಣ್ಣ ಮತ್ತು ನಿಪನಾಳ ಮಾಳು ಅಣ್ಣ ಕೂಡ, ಇಬ್ಬರು ಕಲಾವಿದರು ಕೂಡ ಈಗ ಒಂದೇ ಸ್ಟೇಜ್ ಮೇಲೆ ಕಾರ್ಯಕ್ರಮ ಮಾಡಕತ್ತಾರ. ಅದೇ ತರನಾಗಿ ಯಾವ ನಮ್ಮ ಸುಲ್ತಾನಪುರ ಗ್ರಾಮದ ಬಸಮಕ್ಕ ಮತ್ತು ಕೌಜಲಗಿ ಗ್ರಾಮದ ವಿಠಲ್ ಸರ್ ಆದರೂ ಕೂಡ ಇನ್ನು ಮುಂದೆ ಒಂದೇ ಸ್ಟೇಜ್ ಮೇಲೆ ಕಾರ್ಯಕ್ರಮವನ್ನು ಮಾಡ್ತಾರಂತ ಹೇಳ್ಕ್ಯಾರ. ನನಗೊಂದು ನಂಬಿಕೆಯನ್ನ, ವಿಶ್ವಾಸನ ಐತಿ. ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಗೆಳೆಯರೇ, ಎರಡು ಕಲಾವಿದರ ಬಗ್ಗೆ ಮಾತಾಡೋದ್ರಲ್ಲಿ ಆಗಿರ್ಬೋದು, ಮತ್ತು ಇನ್ನೊಂದು ಸ್ವಲ್ಪ ಯಾವ್ದಾರ ವಿಡಿಯೋ ಎಡಿಟಿಂಗ್ನಲ್ಲಿ ಏನಾದರೂ ಕೂಡ ತಪ್ಪು ತಡೆ ಆಗಿದ್ರು ಸಹಿತ ದಯವಿಟ್ಟು ಕ್ಷಮೆ ಇರಲಿ ಅನ್ನುವಂಥ ಎರಡೂ ಕಲಾವಿದರಲ್ಲಿ ಆ ಕ್ಷಮೆಯನ್ನು ಕೇಳಿಕ್ಯಾರ ಈ ವಿಡಿಯೋನ ಇಷ್ಟೇ ಮುಗ್ಸಾಕತ್ತೀನಿ ದೋಸ್ತರ. ಈ ಕಾರ್ಯಕ್ರಮ ಮುಗಿದ ನಂತರ 9ನೇ ತಾರೀಕು ಮತ್ತೊಂದು ವಿಡಿಯೋನ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲ ಅಂದ್ರೆ ಡೈರೆಕ್ಟ್ ಆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಮಳಿ ಒಂದು ಭಾಳ ಓಡಾಡ್ತಿರ್ತೈತಿ ಸರಿಗೆ. ಆದರೂ ಕೂಡ ಕಾರ್ಯಕ್ರಮ ಒಂದಾದರೂ ಕೂಡ ಯಶಸ್ವಿಯನ್ನಾಗಿ ನಡೀಲಿ ಅಂತ ಹೇಳಿಕ್ಯಾರ ಈ ಮೂಲಕ ಕೇಳಿಕ್ಯಾರ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ಡೊಳ್ಳಿನ ಪದ ಕಲಾವಿದರಿಗೂ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ಒಂದು ನಮಸ್ಕಾರಗಳನ್ನ ಹೇಳಿಕ್ಯಾರ. ಇದೇ ಥರನಾಗಿ ಮತ್ತೊಂದು ಮುಂದಿನ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀನಿ ದೋಸ್ತರ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ. ಗೆಳೆಯರೇ, ನೀವೇನಾದರೂ ಈ ವಿಡಿಯೋನ ಯೂಟ್ಯೂಬ್ನಲ್ಲಿ ನೋಡಕತ್ತೀರಿಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೀವು ಲೈಕ್ ಮಾಡ್ತಿದ್ರು ಪರವಾಗಿಲ್ಲ, ನಮ್ಮ ಚಾನಲ್ ಬಗ್ಗೆ ಹಾಗೂ ನಮ್ಮ ಡೊಳ್ಳಿನ ಪದ ಕಲಾವಿದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿರಿ. ಮತ್ತು ನೀವು ಈ ವಿಡಿಯೋನ ಫೇಸ್ಬುಕ್ನಲ್ಲಿ ನೋಡಕತ್ತೀರಿಪ್ಪ ಅಂತಂದ್ರೆ ನಮ್ಮ ಫೇಸ್ಬುಕ್ ಪೇಜ್ಗೆ ಲೈಕ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಇದೇ ಥರ ಮತ್ತಷ್ಟು ಹೆಚ್ಚಿನ ಡೊಳ್ಳಿನ ಪದ ಹಾಡುಗಳಿಗಾಗಿ ಮತ್ತು ನಾಟಕಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜನ್ನ ಫಾಲೋ ಮಾಡೋದನ್ನು ಮರಿಬೇಡ್ರಿ. ನಮಸ್ಕಾರ.